ರೈತರಿಗೆ, ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ ಜೈ.
ಮಲ್ಲಿಕಾರ್ಜುನ ದೇವರು ಹಾಗೂ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಚೆನ್ನಪ್ಪ ಪೂಜಾರಿ ಸರ್ ಅವರು ನಮ್ಮ ಗ್ರಾಮಕ್ಕೆ ಆಗಮಿಸಿರುತ್ತ ಅವರಿಗೆ ನಮ್ಮ ನಿಮ್ಮ ಎಲ್ಲ ರೈತರ ಪರವಾಗಿ ಕೂಡ ಅವರಿಗೆ ಸ್ವಾಗತ ಬಯಸಿದ್ದೇವೆ. ಇನ್ನು ಅದೇ ತರನಾಗಿ ಆಗಮಿಸಿರ್ತಕ್ಕಂಥ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಇವರಿಗೂ ಕೂಡ ನಾವು ಗ್ರಾಮದ ಪರವಾಗಿ
TEJ PRABHU NEWSಗೆ ಸ್ವಾಗತ. ರೈತರ ಏಳಿಗೆಗಾಗಿ ರೈತರು ಒಕ್ಕಟ್ಟಾಗಲು ಶ್ರಮಿಸುತ್ತಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಘಟಕವನ್ನು ಹರಗಾಪುರ ಗ್ರಾಮದಲ್ಲಿ ಉದ್ಘಾಟನೆ ಮಾಡಲಾಯಿತು. ಮೊದಲಿಗೆ ಪಟಾಕ್ಷಿ ಹಾರಿಸಿ ಜಯಘೋಷ ಹಾಕುತ್ತಾ ಎಲ್ಲ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರಿದರು. ಈ ಒಂದು ನಾಮಫಲಕದ ಉದ್ಘಾಟನೆ ಶಾಲು ದೀಕ್ಷೆ ಹರಗಾಪುರ ಹನುಮಾನ್ ವಿಠ್ಠಲ್ ಮಂದಿರ ಹಾಲ್ನಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತ್ತು. ಶ್ರೀ ಚುನ್ನಪ್ಪ ಪೂಜಾರಿ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಉಪಸ್ಥಿತಿ ಶಶಿಕಾಂತ್ ಪಡಸಲಗಿ ರಾಜ್ಯ ಗೌರವ ಅಧ್ಯಕ್ಷರು, ಅದೇ ರೀತಿ ತಾಲೂಕಾ ಸಮಿತಿಯ ಅಧ್ಯಕ್ಷರು ಸಂಜೀವ್ ಹವನ್ನವರ್ ತಾಲೂಕಾ ಅಧ್ಯಕ್ಷರು, ನಾಗರಾಜ್ ಹಾದಿಮನಿ ತಾಲೂಕಾ ಉಪಾಧ್ಯಕ್ಷರು, ಸಿದ್ದಗೌಡ ಪಾಟೀಲ್ ತಾಲೂಕಾ ಗೌರವ ಅಧ್ಯಕ್ಷರು, ರವೀಂದ್ರ ಚಿಕ್ಕೋಡಿ ತಾಲೂಕಾ ಕಾರ್ಯಾಧ್ಯಕ್ಷರು, ಆನಂದ್ ಮಗ್ದುಮ್ ತಾಲೂಕಾ ಪ್ರಧಾನ ಕಾರ್ಯದರ್ಶಿ, ಸುರೇಶ್ ಗಸ್ತಿ ತಾಲೂಕಾ ಖಜಾಂಚಿ, ಕೆಂಪಣ್ಣ ಬಿಸಿರೊಟ್ಟಿ ಯಮಕನಮರಡಿ ಬ್ಲಾಕ್ ಅಧ್ಯಕ್ಷರು, ಸಿದ್ದಪ್ಪ ನಾಯ್ಕ ತಾಲೂಕಾ ಸಂಚಾಲಕರು, ರಾಮಗೌಡ ಪಾಟೀಲ್ ಸಂಕೇಶ್ವರ ಬ್ಲಾಕ್ ಅಧ್ಯಕ್ಷರು, ಮಹಾಂತೇಶ್ ಕಂಬಾರ್ ತಾಲೂಕಾ ಸಂಚಾಲಕರು, ಮುಖಂಡರಾದ ನಾಗರಾಜ್ ದೇಸಾಯಿ. ಅದೇ ರೀತಿ ವಿಶೇಷವಾಗಿ ಹರಗಾಪುರದ ನೂರಾರು ರೈತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹರಗಾಪುರ ಗ್ರಾಮದ ವಿಶೇಷ ರೈತ ಮುಖಂಡರು, ಹರಗಾಪುರದ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Haragapur.
ಬಳೆ ಈಗ ಆಗಿದ್ದೆ ಎಪ್ಪತ್ತೊಂಬತ್ತು ವರ್ಷ ಬೆಲೆ ಬೇಕು, ನಮ್ಗೆ ಗೌರವ ಸಿಗ್ಬೇಕಪ್ಪ ಅಂದ್ರೆ ಹೆಗಲ್ ಮೇಲೆ ಬಂದೂಕ್ ಬೇಕೇ ಬೇಕು. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಅಲ್ಲಿ ಎದ್ದು ನಿಂತ್ಕೋರಿ. ನಿಮ್ ಪವಣೆರ ಬೀಗರಿಗೆ ದೋಸ್ತರಿಗೆ ಅವ್ರ ಗೋಕಾಕದಾಗಿರ್ಲಿ, ಮತ್ತೊಂದ್ ಕಡೆ ನಿಪ್ಪಾಣಿಯಾಗಿರ್ಲಿ, ಕಾಗವಾಡದಾಗಿರ್ಲಿ.
ನಿಮಗೆ ನೀರಿಲ್ಲ, ನೀವು ಕಬ್ಬು ಹಚ್ಚಕ್ರೆ ನಿಮ್ಗೆ ನೀರಾವರಿ ಮಾಡಿಕೊಡ್ತು ಅಂತ ಯಾವ ಎಂ ಎಲ್ ಎನೂ ಇಲ್ಲ, ಯಾವ ಎಂ ಪಿನೂ ಇಲ್ಲ, ಯಾವ ಕಾಂಗ್ರೆಸ್ ಅವರು ಇಲ್ಲ, ಯಾವ ಬಿಜೆಪಿ ಅವರು ಇಲ್ಲ, ಯಾವ ಜೆ ಡಿ ಎಸ್ ಅವರು ಇಲ್ಲ. ನೀವು ಕಾಂಗ್ರೆಸ್ ಅವ್ರು ಓಟ್ ಹಾಕಿರಿ, ಬಿಜೆಪಿ ಅವ್ರು ಓಟ್ ಹಾಕಿರಿ, ಜೆ ಡಿ ಎಸ್ ಅವ್ರು ಓಟ್ ಹಾಕಿರಿ.
ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್.
ಮೊದಲಿಗೆ ಮಾತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹರಗಾಪುರದಲ್ಲಿ ಗ್ರಾಮ ಘಟಕ ಉದ್ಘಾಟನೆ ಮತ್ತು ಶಾಲು ದೀಕ್ಷೆ ಕಾರ್ಯಕ್ರಮ ಮಾಡಿದರು. ಯಾಕ ಇವತ್ತು ರೈತ ಸಂಘಟನೆ ಮಾಡ್ಬೇಕಾಗಿತ್ತಪ್ಪ? ನಾವ ಕನ್ಫ್ಯೂಸ್ ಆಗಿ ಗೊಂದಲ ಇರುತ್ತೆ, ಪ್ರತಿಯೊಬ್ಬರಿಗೂ ಗೊಂದಲ ಐತಿ, ಗೊಂದಲ ಇದ್ರಲ್ಲ ಎಲ್ಲರೂ ಕೂಡ. ಯಾಕಂದ್ರೆ ಕಾಂಗ್ರೆಸ್ ಬಿಜೆಪಿ ಒಂದಾಗೈತಿ, ಇವತ್ತು ಯಾವ್ದೋ ಒಂದು ಪಕ್ಷ ಇಲ್ಲಿ ರಾಜಕೀಯ ಮಾಡಕ್ ಬಂದೈತಿ ಅಂತ ಎಲ್ಲರೂ ತಲೆಯಾಗೈತಿ. ಅದೇತಂದ್ರ ಸಂಪೂರ್ಣ ತೆಗೆದಾಕ್ರಿ ಅದನ್ನ. ನಾವೇನ್ ರಾಜಕೀಯ ಮಾಡಕ್ ಬಂದಿಲ್ಲ, ಏನ್ ಓಟ್ ಕೇಳಕ್ ಬಂದಿಲ್ಲ, ಏನು ಮಾಡಕ್ ಬಂದಿಲ್ಲ, ಎಲ್ಲಾ ರೈತರು ಒಗ್ಗಟ್ಟಾಗೋಣ ಅಂತ ಹೇಳಕ್ ಬಂದೆವು. ಹೇಳೋಣ ಬ್ಯಾಡ್ರಿ, ಒಗ್ಗಟ್ಟಾಗೋಣ ಬ್ಯಾಡ್ರಿ. ಎದಕ್ಕಪ್ಪ ಅಂದ್ರ ನಮ್ಮಲ್ಲಿ ನಮ್ಮ ತಾಲೂಕದ ಜ್ವಲಂತ ಸಮಸ್ಯೆಗಳು ಅದಾವ, ಹಲವಾರು ಜ್ವಲಂತ ಸಮಸ್ಯೆಗಳು ಅದಾವ. ನಮ್ಮ ತಾಲೂಕದಾಗ ಎರಡು ಡ್ಯಾಮ್ ಇದ್ದ ನಮ್ಗೆ ಇವತ್ತು ಕುಡಿಯಾಕ ನೀರ್ಲ ಅಂತ ಪರಿಸ್ಥಿತಿ, ನಮ್ಮ ಹೊಲಗಳಿಗೆ ನೀರ್ಲ ಅಂತ ಪರಿಸ್ಥಿತಿ ಆಗೈತಿ. ಈಗ ಟ್ರಿಕಲ್ ಡ್ಯಾಮ್ ಅಂದ್ರೆ ಎರಡ್ನೂರು ಕಿಲೋಮೀಟರ್ ದೂರ ಧಾರವಾಡಕ್ಕೆ ನೀರು ಒಯ್ಯಾಕತ್ತಾರ, ಐದು ಟಿ ಎಂ ಸಿ ಕೈಗಾರಿಕೆಗೆ ನೀರು ಒಯ್ಯಾಕತ್ತಾರ. ನಮ್ಮಲ್ಲಿ ಹೊಲಗಳಿಗೆ ನೀರಿಲ್ಲ ಅಂತ ಪರಿಸ್ಥಿತಿ. ನಾವು ಅದನ್ನ ಬಂದ್ ಮಾಡ್ಬೇಕಾಗೈತಿ ಸಂಪೂರ್ಣ. ಏನ್ ಇವತ್ತು ಕಾಮಗಾರಿ ಸ್ಟಾರ್ಟ್ ಐತ್ಲ, ಆ ಕಾಮಗಾರಿನ ಬಂದ್ ಮಾಡ್ಬೇಕಾಗೈತಿ. ಅದನ್ನ ಬಂದ್ ಮಾಡಿ ಹುಕ್ಕೇರಿ ತಾಲೂಕು ಸಂಪೂರ್ಣ ನೀರಾವರಿ ಮಾಡ್ಬೇಕಾಗೈತಿ. ಅದಕ್ಕೆ ನಾವೆಲ್ಲರೂ ಇವತ್ತ ಒಗ್ಗಟ್ಟಾಗಬೇಕಾಗೈತಿ. ಮೇಲೆ ಈ ಬಂದೂಕ ಇರ್ಬೇಕಂತೇಳಿ ನಾವೆಲ್ಲರೂ ಆಜ್ಞೆ ಮಾಡ್ಬೇಕ. ಯಾಕಪ್ಪ ಅಂದ್ರ ಈ ಹಸಿರು ಶಾಲಿನ ಶಕ್ತಿ ಈಗ ಎಂಟ್ರಿ ಆಗಿದ್ದೀರಿ, ಇನ್ನು ಮುಂದ ನಿಮ್ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಈ ಹಸಿರು ಶಾಲಿನ ಶಕ್ತಿ ಹೇಗೈತಿ ಅಂದ್ರ ಇಡೀ ನಮ್ಮ ಕರ್ನಾಟಕವನ್ನು ನಡಿಸ್ಕೊ ನಡಗಿಸುವಂತ ಈ ಟವಲ್ ಅಲ್ಲಿ ಶಕ್ತಿ ಐತೆ. ಏನಪ್ಪಾ ಅಂದ್ರ ಭ್ರಷ್ಟಾಚಾರ ಇವತ್ತ ತುಂಬಿ ತುಳುಕ್ತಾ ಇದೆ ಕರ್ನಾಟಕ ತುಂಬಾ. ಇವತ್ತ ಕರ್ನಾಟಕ ತುಂಬಾ ಭ್ರಷ್ಟಾಚಾರ ಉಕ್ಕಿ ತುಂಬಿ ತುಳುಕಾಗತ್ತೆ. ಯಾವ ರೀತಿ ಅಂದ್ರ ಇವತ್ತ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿಯನ್ನು ಹಿಡ್ಕೊಂಡು.
ಇಲ್ಲ, ಇವ್ರು ಮನುಷ್ಯರ ಅಲ್ಲದ ಲೆಕ್ಕದಾಗದಾರ. ಲಕ್ಷ ರೂಪಾಯಿ ಪಗಾರ ಇದ್ರು ಭ್ರಷ್ಟಾಚಾರಕ್ಕೆ ಬೇಕೇ ಇವ್ರಿಗೆ ಕೆಲಸ ಮಾಡೋದು. ಇವತ್ತು ತಲಾಟಿನ ಹುಡುಗ ಹೇಳ್ತಿದ್ದ, ವಾಸು ಸತ್ತಾನಂದ್ರ ಸತ್ತಾವ ನಮ್ಮ ಅಜ್ಜ, ಭೂಮಿ ನಮ್ಮದ, ಎಲ್ಲ ವಾರಸಾಕ ಟೋಟಲ್ ಹೆಂಗಸರ ಹೆಣ್ಮಕ್ಳೆಲ್ಲ ಸಹಿ ಮಾಡಿಸಿ ಕೊಡ್ಬೇಕಾದ್ರ ನಾವು ಅವ್ನು ಮಾಡ್ಸ್ಕೊತಾನ ಇಲ್ಲ. ನಾವು ಮಾಡಿಸ್ಕೊಟ್ಟು ಬರೇ ಒಂದು ಸಾವಿರ ರೂಪಾಯಿ ಚಲನ್ ಫೀ ಇದ್ರೆ ನಾವು ಹದಿನೈದು ಸಾವಿರ ರೂಪಾಯಿ ಕೇಳ್ತಾನ ನಾವು ತಾಯಿಗಂಡ. ಇವತ್ತು ಅಂದ್ರ ಇವತ್ತ ಅಭ್ಯಾಸ ಮಾಡ್ರಿ. ಪ್ರತಿ ಸಲ ನಾವು ನೂರು ಕೋಟಿ ರೂಪಾಯಿ ನೀವು ಸಂಕೇಶ್ವರ ಕಾರ್ಖಾನೆ ಬಾಕಿ ಇತ್ತು. ಆರು ತಿಂಗಳಾದ್ರೆ ಬಿಜೆಪಿ ಅವರು ಕೇಳಿಲ್ಲ, ಕಾಂಗ್ರೆಸ್ದವರು ಕೇಳಿಲ್ಲ. ಯಾಕಂದ್ರೆ ಬಿಜೆಪಿ ಅವರು ಫ್ಯಾಕ್ಟ್ರಿ ಅದಾವು, ಕಾಂಗ್ರೆಸ್ದವರು ಫ್ಯಾಕ್ಟ್ರಿ ಅದಾವು. ಅವ್ರು ಎಪ್ಪತ್ತು ಮಂದಿ ರಾಜ್ಯದ ಕಾರ್ಖಾನೆ ಇದ್ದವ್ರ ಒಂದ ತಾಸಿನಾಗ ಹೊಂದಾಣಿಕೆ ಆಗ್ತಾರ. ನಾವು ನಲವತ್ತು ಲಕ್ಷ ಮಂದಿ ಕಬ್ಬು ಬೆಳೆಗಾರರಿದ್ದ ನಿಂತು ಹೋಗ್ಕೊಂಡ್ರು ಬರಾಕ್ತಾ ಇದ್ದ. ಬರೀಪ ಕಬ್ಬಿಗೆ ಐದೂವರೆ ಸಾವಿರ ಕೊಡಿಸ್ತೋದ್ ನಾವು ಅಂದ್ರೆ ನೀವು ಹುಚ್ಚರಿರ್ತೀರಿ ನಮಗ. ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಉಂಟೈತೆ. ಹೆಂಗ್ ಹೊಕ್ಕೈತಿಪ್ಪ ಅಂದ್ರ ಒಂದು ಟನ್ ಕಬ್ಬು ಬೆಳೆದ್ರ ಸುಮಾರು ನೂರಾರು ಲೀಟರ್ ಸ್ಪ್ರಿಟ್ ಅಂದ್ರ ಜ್ಯೂಸ್ ರೆಡಿ ಆಕೈತಿ. ಅದ್ರೊಳಗ ಒಂದ್ ಹತ್ತು ಲೀಟರ್ ಸ್ಪ್ರಿಟ್ ತೆಗೆದ್ರಪ್ಪ ಅಂತಂದ್ರ ಹತ್ತು ಲೀಟರ್ ಸ್ಪ್ರಿಟ್ದಾಗ ಒಂದ ಲೀಟರ್ದಾಗ ಐವತ್ತು ಬಾಟ್ಲಿ ಸರಾಯಿ ತಯಾರು ಮಾಡ್ತಾರ. ಒಂದ ಎಣ್ಣೆ ಹಾಕಿರೋ ಸ್ಪ್ರಿಟ್ ಒಂದ್ ಬಾಟ್ಲಿ ರೆಡಿ ಆಗ್ತೈತಿ. ಹತ್ತು ರೂಪಾಯಿದಾಗ ರೆಡಿ ಮಾಡ್ತಾರ. ನಾನು ಬರ್ತೇನೆ ಬಾ. ವಾಸು ಎಲ್ಲಾರು ಬರ್ತಾರೋ ಅವರು ಒಟ್ಟ ಏನು ಘೋಷಣೆ ಹಾಕ್ಬೇಡ, ನಾ ಹೇಳ್ದಾಗ ಹಾಕ್ಬೇಕ್ರಿ. ಏನ್ ಗಪ್ಪ ಫೋಟೋ ಒಂದ್ ನಾಲ್ಕು ಹೊಡಿತಾರ.
ಆಯ್ತು ನಿಮ್ಮದ.
ಏ ಫೋಟೋ ಹೊಡ್ರಿ ಅವ ಅಲ್ಲಿ ವಾಸು ಪಾಪ ಅವ್ರು ಇರ್ತಾವ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸುರ ಸೇನೆಗೆ, ಹಸುರ ಸೇನೆಗೆ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಹರಗಾಪುರ ರೈತರಿಗೆ, ಹರಗಾಪುರ ರೈತರಿಗೆ, ಹರಗಾಪುರ ರೈತ ಮಕ್ಕಳಿಗೆ, ಹರಗಾಪುರ ತಾಯಂದ್ರಿಗೆ ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ವಂದನೆಗಳು.